ಇನ್ನು ಕಾಂಗ್ರೆಸ್ ಎಂಎಲ್ಸಿಗಳಿಗೆ ಸುರ್ಜೇವಾಲಾ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಎಂಸಿಗಳ ಕಾರ್ಯ ಎಂಎಲ್ಸಿಗಳ ಕಾರ್ಯವೈಖರಿಗೆ ಸುರ್ಜೇವಾಲಾ ಸಿಟ್ಟಾಗಿದ್ದಾರೆ. ನಿನ್ನೆ ಎಂಎಲ್ಸಿಗಳ ಸಭೆಯನ್ನ ಕರೆದಿದ್ರು ಸುರ್ಜೇವಾಲಾ. ಸರ್ಕಾರ ಹಾಗೂ ಸಚಿವರ ಪರವಾಗಿ ನಿಲ್ಬೇಕು ಅಂತ ಎಂಎಲ್ಸಿಗಳಿಗೆ ಕ್ಲಾಸ್ ತೆಗೆದುಕೊಳ್ಳಲಾಗಿದೆ. ಎಂಎಲ್ಸಿ ಸ್ಥಾನವನ್ನ ಪಡೆದು ನಿಷ್ಕ್ರಿಯರಾಗಿರೋರಿಗೆ ಚಾಟಿ ಬೀಸಲಾಗಿದೆ. ಸದಸ್ಯರು ಸರ್ಕಾರವನ್ನ ಸಮರ್ಥಿಸಿಕೊಳ್ಬೇಕು. ಬಿಜೆಪಿಯ ರವಿಕುಮಾರ್ ಛಲವಾದಿ ವಿಚಾರದಲ್ಲಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಎಂಎಲ್ಸಿಗಳ ಮೌನಕ್ಕೆ ಚಾಟಿ ಬೀಸಿದ್ದಾರೆ ಸುರ್ಜೇವಾಲಾ. ಛಲವಾದಿ ನಾರಾಯಣಸ್ವಾಮಿ ಪ್ರಿಯಾಂಕ್ ಖರ್ಗೆ ವಿಚಾರವಾಗಿ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ರು. ಕಲ್ಯಾಣ ಕರ್ನಾಟಕದ ಎಂಎಲ್ಸಿಗಳು ತಿರುಗೇಟು ನೀಡಲಿಲ್ಲ, ಈ ರೀತಿಯಾಗಿ ಮಾತನಾಡೋರಿಗೆ ತಿರುಗೇಟನ್ನು ಕೊಡಬೇಕು. ಎಂಎಲ್ಸಿ ರವಿಕುಮಾರ್ ಐಎಎಸ್ ಅಧಿಕಾರಿಯನ್ನು ಕೂಡ ಟೀಕಿಸಿದ್ರು. ಪಾಕಿಸ್ತಾನದಿಂದ ಬಂದಿದ್ದಾರೆ ಅಂತ ಲೇವಡಿ ಮಾಡಿದ್ರು. ಮುಸ್ಲಿಂ ಸಮುದಾಯ ಅನ್ನೋ ಕಾರಣಕ್ಕೆ ಟೀಕೆಯನ್ನು ಮಾಡಿದ್ದಾರೆ. ಮುಸ್ಲಿಂ ಸಮುದಾಯದ ಸದಸ್ಯರು ಯಾಕೆ ಮೌನ ಆಗಿದ್ರಿ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ನಿನ್ನೆ ನಡೆದಿರುವಂತಹ ಈ ಮೀಟಿಂಗ್ನಲ್ಲಿ ಅಲ್ಪಸಂಖ್ಯಾತ ಸದಸ್ಯರಿಗೆ ಸುರ್ಜೇವಾಲಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರಾಜ್ಯಪಾಲರಿಗೆ, ಸಭಾಪತಿಗಳಿಗೆ ದೂರು ಕೊಡಿ ಅಂತ ಹೇಳಿದ್ದಾರೆ. ಪರಿಷತ್ ಸದಸ್ಯರಿಗೆ ಸುರ್ಜೇವಾಲಾ ತಾಕೀತು ಮಾಡಿದ್ದಾರೆ. ಪಕ್ಷ ಸಂಘಟನೆಗೆ ಸರ್ಕಾರದ ಪರವಾಗಿ ನಿಲ್ಬೇಕು, ಎಲ್ಲರೂ ಕೂಡ ಮುಂಚೂಣಿಯಲ್ಲಿದ್ದು ಕೆಲಸವನ್ನ ಮಾಡಬೇಕು. ನಾಮನಿರ್ದೇಶನ ಸದಸ್ಯರು ಕೂಡ ಸರ್ಕಾರವನ್ನ, ಸಚಿವರುಗಳನ್ನ ಸಮರ್ಥನೆ ಮಾಡಿಕೊಳ್ಬೇಕು ಅಂತ ತಾಕೀತು ಮಾಡಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಇದೀಗ ಸುರ್ಜೇವಾಲಾ ಅವರು ಎಂಎಲ್ಸಿಗಳಿಗೆ ತಾಕೀತನ್ನ ಮಾಡಿದ್ದಾರೆ, ಚಾಟಿ ಬೀಸಿದ್ದಾರೆ. ನಿನ್ನೆ ನಡೆದಿರುವಂತಹ ಈ ಮೀಟಿಂಗ್ ನಲ್ಲಿ ಏನೇನಾಗಿದೆ?
ಮಧುಕರ್, ಎಂ ಎಲ್ ಸಿಗಳು ಸರ್ಕಾರದ ಸರ್ಕಾರದ ಇಮೇಜ್ ಹೆಚ್ಚಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಾಗ ಎಲ್ಲೂ ಕೆಲಸ ಮಾಡ್ತಾ ಇಲ್ಲ. ಪಕ್ಷ ಸಂಘಟನೆ ವಿಚಾರಕ್ಕೆ ಸಂಬಂಧಪಟ್ಟಾಗೂ ಕೂಡ ಅವರು ಸಂಪೂರ್ಣ ಸಂಪೂರ್ಣವಾಗಿ ತೊಡಗಿಸ್ಕೊಳ್ತಾ ಇಲ್ಲ. ಜೊತೆಗೆ ಬಿಜೆಪಿಯ ಟೀಕೆಗಳಿರ್ಬೋದು, ಬಿಜೆಪಿಯ ವಿಷಯಗಳಿಗೆ ಕೌಂಟರ್ ಮಾಡುವಂತ ಕೆಲಸವನ್ನು ಕೂಡ ಎಂ ಎಲ್ ಸಿಗಳು ಮಾಡ್ತಾ ಇಲ್ಲ. ಸೊ ಹೀಗಾಗಿ ಎಂ ಎಲ್ ಸಿಗಳಿಗೆ ಒಂದು ಚುರುಕು ಮುಟ್ಟಿಸುವ ಸಲುವಾಗಿ ನಿನ್ನೆ ರಾಜ್ಯ ಉಸ್ತುವಾರಿ randeep Singh Surjewala ಕೆಪಿಸಿಸಿಯಲ್ಲಿ ಸಭೆ ನಡೆಸಿದ್ರು. ಸಭೆಯಲ್ಲಿ ಎಂ ಎಲ್ ಸಿಗಳಿಗೆ ಒಂದ್ ರೀತಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾಕೆಂದ್ರೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಗಳಾಗ್ತಾ ಇದ್ರು ಕೂಡ ಎಂ ಎಲ್ ಸಿಗಳು ಕೌಂಟರ್ ಮಾಡುವಂತ ಪ್ರಯತ್ನಗಳು ಆಗ್ತಾ ಇಲ್ಲ. ಛಲವಾದಿ ನಾರಾಯಣ ಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅವಹೇಳನವಾಗಿ ಬೈದ್ರು ಕೂಡ ಕಲ್ಯಾಣ ಕರ್ನಾಟಕ ಭಾಗದ ಎಂ ಎಲ್ ಸಿಗಳು ಅವರ ಬೆಂಬಲಕ್ಕೆ ನಿಂತ್ಕೊಳ್ಳಿಲ್ಲ. ಸರಿಯಾಗಿ ಬಿಜೆಪಿಯ ಛಲವಾದಿ ನಾರಾಯಣ ಸ್ವಾಮಿ ಅವರ ವಿರುದ್ಧ ಕೌಂಟರ್ ಮಾಡುವಂತ ಪ್ರಯತ್ನವನ್ನ ಮಾಡ್ಲಿಲ್ಲ. ಎಂ ಎಲ್ ಸಿಗಳಾಗಿದ್ದು ಏನ್ ಮಾಡ್ತಾ ಇದ್ದೀರಾ ಅನ್ನುವಂತ ಪ್ರಶ್ನೆಯನ್ನ ಎತ್ತಿದ್ದಾರೆ. ಜೊತೆಗೆ ಎಂ ಎಲ್ ಎಗಳಾದ್ರೆ ಜನರ ಸಮಸ್ಯೆ ಇರುತ್ತೆ, ಕ್ಷೇತ್ರ ಇರುತ್ತೆ, ಓಡಾಡ್ಬೇಕಾಗುತ್ತೆ, ಅವ್ರಿಗೆ ಅವರದ್ದೇ ಆದ ಜವಾಬ್ದಾರಿಗಳಿರುತ್ತೆ. ಆದ್ರೆ ಎಂ ಎಲ್ ಸಿಗಳು ನೀವು ಸರ್ಕಾರದ ಪರವಾಗಿ ಡಿಫೆಂಡ್ ಮಾಡ್ಬೇಕು, ಸಚಿವರ ಪರವಾಗಿ ಡಿಫೆಂಡ್ ಮಾಡ್ಬೇಕು, ಅದ್ ಯಾಕೆ ಮಾಡ್ತಾ ಇಲ್ಲ ಅನ್ನುವಂತ ಪ್ರಶ್ನೆನ ಎತ್ತಿದ್ರು. ಜೊತೆಗೆ ಎಂ ಎಲ್ ಸಿ ರವಿಕುಮಾರ್ ಅವರು ಕಲಬುರಗಿ ಜಿಲ್ಲಾಧಿಕಾರಿ ಬಗ್ಗೆ ಮಾತನಾಡಿದ್ದು, ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನುವಂತ ಏನೋ ಒಂದು ಟೀಕೆಯನ್ನ ಮಾಡಿದ್ರು.
ಅಲ್ಪಸಂಖ್ಯಾತ ಸಮುದಾಯದ ಎಂ ಎಲ್ ಸಿಗಳು ನೀವೇ ಈ ವಿಚಾರವನ್ನ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೇಕಾಗಿತ್ತು. ಆದ್ರೆ ಅಲ್ಪಸಂಖ್ಯಾತ ಸಮುದಾಯದ ಎಂ ಎಲ್ ಸಿಗಳು ಇದ್ರೂ ಕೂಡ ನೀ ಯಾರೊಬ್ರು ಕೂಡ ಅವ್ರನ್ನ ಕೌಂಟರ್ ಮಾಡೋದಾಗ್ಲಿ, ರವಿಕುಮಾರ್ ಅವ್ರನ್ನ ಟೀಕಿಸೋದಾಗ್ಲಿ, ಅವರಿಗೆ ಕೌಂಟರ್ ಮಾಡಿ ಒಂದು ಸುದ್ದಿಗೋಷ್ಠಿ ಮಾಡೋದಾಗ್ಲಿ, ಇದು ಯಾವ್ದನ್ನು ಕೂಡ ನೀವು ಮಾಡ್ಲಿಲ್ಲ. ನೀವು ಎಂ ಎಲ್ ಸಿಗಳಾಗಿ ಏನ್ ಮಾಡ್ತಿದ್ದೀರಾ ಹಾಗಿದ್ರೆ ಅನ್ನುವಂತ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ಹೀಗಾಗಿ ಗಳು ಮೈ ಚಳಿ ಬಿಟ್ಟು ಕೆಲಸ ಮಾಡ್ಬೇಕು, ಇಲ್ಲಾಂದ್ರೆ ಆಗಲ್ಲ ಇದು ಅನ್ನುವಂತ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಎಂ ಎಲ್ ಸಿಗಳು ರಾಜ್ಯಪಾಲರಿಗೆ ರವಿಕುಮಾರ್ ವಿರುದ್ಧ ದೂರು ಕೊಡೋದಕ್ಕೆ ಹೋಗ್ತಿದ್ದಾರೆ. ಜೊತೆಗೆ ಸಭಾಪತಿಗಳಿಗೂ ಕೂಡ ಇವತ್ತು ದೂರು ಕೊಡುವಂತ ತೀರ್ಮಾನವನ್ನು ಮಾಡಿದ್ದಾರೆ. ಅಂದ್ರೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಕರ್ನಾಟಕದ ವಿಚಾರಗಳ ಬಗ್ಗೆ ಎಂ ಎಲ್ ಸಿಗಳನ್ನ ಮಾತಾಡುವಂತೆ, ಅವರಿಗೆ ಕೌಂಟರ್ ಮಾಡುವಂತೆ ಚುರುಕುಗೊಳಿಸಬೇಕಾದಂತ ಪರಿಸ್ಥಿತಿ ಇದೆಯಾ ಅನ್ನುವಂತ ಪ್ರಶ್ನೆಗಳು ಎದ್ದಿದಾವೆ. ಹಾಗಾಗಿ ಎಂ ಎಲ್ ಸಿಗಳದ್ದು ಅವರದೇ ಆದಂತ ದೂರುಗಳಿದೆ. ನಮ್ಮ ಸಮಸ್ಯೆಗಳಿಗೆ ಅಥವಾ ನಮ್ಮ ವರ್ಗಾವಣೆ ಪತ್ರಗಳಿಗೆ ಸಚಿವರುಗಳು ಕಿಮ್ಮತ್ತು ಕೊಡಲ್ಲ, ಹೀಗಾಗಿ ಎಂ ಎಲ್ ಸಿಗಳು ಕೂಡ ಈ ರೀತಿ ನಿಷ್ಕ್ರಿಯ ಆಗೋದಕ್ಕೆ, ಮೌನ ಆಗೋದಕ್ಕೆ ಸರ್ಕಾರದಿಂದ ಮತ್ತು ಸಚಿವರಿಂದ ಸಹಕಾರ ಸಿಗದೇ ಇರೋದು ಕೂಡ ಕಾರಣ. ಹಾಗಾಗಿ ಅದೆಲ್ಲವನ್ನು ಕೂಡ ಸರಿಪಡಿಸ್ತೀವಿ. ನೀವು ಕೌಂಟರ್ ಮಾಡೋದಕ್ಕೆ ಬಿಜೆಪಿಗಳ ಎಂ ಎಲ್ ಸಿಗಳು ಮಾತನಾಡಿದಾಗ ಕನಿಷ್ಠ ಎಂ ಎಲ್ ಸಿಗಳಾಗಿ ನೀವೇ ಅದನ್ನ ಕೌಂಟರ್ ಮಾಡ್ಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ಹಾಗಾಗಿ ಈಗ ಎಂ ಎಲ್ ಸಿಗಳಿಗೆ ಚುರುಕು ಮುಟ್ಟಿಸುವಂತ ಕೆಲಸವನ್ನ Surjewala ಮಾಡಿದ್ದಾರೆ. ಅದರ ಭಾಗವಾಗಿಯೇ ಇವತ್ತು ರವಿಕುಮಾರ್ ವಿರುದ್ಧ ನಿನ್ನೆ ಸಲೀಂ ಅಹಮದ್ ಅವರು ಕೂಡ ಮಾತನಾಡಿದ್ರು. ಇವತ್ತು ಅವರ ನೇತೃತ್ವದಲ್ಲೇ ವಿಧಾನ ಪರಿಷತ್ ಮುಖ್ಯ ಸಚೇತಕರು ಸಲೀಂ ಅಹಮದ್ ಅವರ ನೇತೃತ್ವದಲ್ಲಿಯೇ ರಾಜ್ಯಪಾಲರಿಗೆ ದೂರು ಕೊಡೋದಕ್ಕೂ ಈಗ ಹನ್ನೊಂದು ಗಂಟೆಗೆ ಕಾಂಗ್ರೆಸ್ ಎಂ ಎಲ್ ಸಿಗಳ ನಿಯೋಗ ಹೋಗ್ತಾ ಇದೆ. ಅದಾದ್ಮೇಲೆ ಸಭಾಪತಿ ಹೊರಟ್ಟಿಯವರಿಗೂ ಕೂಡ ದೂರು ಕೊಟ್ಟು ರವಿಕುಮಾರ್ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂತಹ ಆಗ್ರಹವನ್ನು ಕೂಡ ಮಾಡೋರಿದ್ದಾರೆ ಮಧುಕರ್. ಹಾಗಾಗಿ ಎಂ ಎಲ್ ಸಿಗಳಿಗೆ ಒಂದು ಚುರುಕು ಮುಟ್ಟಿಸುವಂತ ಕೆಲಸ ಅಂತೂ ಹೈಕಮಾಂಡ್ ನಾಯಕರು ಮಾಡಿದ್ದಾರೆ ಮಧುಕರ್.
Thank you Marutesh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.